ನೋಡಿ ಅಪ್ಪ. ಅಮ್ಮ, ಅಲ್ಲಿ ಶೌಚಾಲಯ ಇದೆ ನೋಡಮ್ಮ ಗೀತಕ್ಕ. ಅಲ್ಲಿ.
ಕಾಫಿ ಕುಡಿಯೋಣ.
ಏನೋ ಒಂದು ಕುಡ್ದು ಹೋಗೋಣ ಬಿಸಿಲಿಗೆ.
ಬನ್ನಿ ಬನ್ನಿ.
ಆ ಹುಡುಗನಿಗೂ ಕೊಡ್ಸ್ಬೇಕು ಅವ್ನಿಗೆ.
ಆ ಪಾಪ, ಅವ್ನಿಗೆ ಊಟನೂ ಕೊಡ್ತೀನಿ. ಬರ್ತಾ ಇದ್ದಾನೆ, ಬನ್ನಿ. ಏ ಭಾಗ್ಯ, ಕವಿ, ಏ ಬಾರ ಇಲ್ಲಿ.
ಹೋಗ್ತಾರಂತ ಹೋರಿ ಫಸ್ಟ್.
ಹೋಗ್ಬಿಟ್ಟು ಬರ್ತೀನಿ ಇದು ನಾನು. ಹಾಂ, ಮಾಡಿಲ್ವಾ?
ಸಿಗಂದೂರು ಬಂದಿಲ್ವಲ್ಲ.
ಹೌದಲ್ಲ, ಅಲ್ಲಿ ಹೊರಗಡೆ ಸಿಗಲ್ವಾ? ಬಳೆ ಪದ್ಮಾವತಿ.
ಅವ್ರು ಬಂದರೆ ಅವ್ರದ್ದು ಊಟದ್ದೆಲ್ಲ ನಮ್ಮದೇ.
ಹಾಂ ಹಾಂ. ಬಳೆ ಪದ್ಮಾವತಿ ಬುದ್ಧ ನೋಡಿ ಎಷ್ಟು ದೊಡ್ಡದಾಗಿದೆ. ಚಪ್ಪಲ್ ಚಪ್ಪಲ್ ಇಲ್ಲಿ ಬಿಡೋಣವೇನ? ಎಲ್ಲಿ ಬಿಡ್ತೀನಿ?
ಇದ್ರದ್ದು ಒಂದು ವಿಡಿಯೋ ಐತೆ.
ಇವಾಗ ಎಲ್ಲದ್ದು ಐತೆ ಬಾಮ್ಮ, ಇವಾಗ ಯಾವ್ದಿಲ್ಲ.
ಅಲ್ಲಿ ಹಾಕೋರೆ ನೋಡಿ, ನಾಗಶೇಷನ್ ಇದ್ದು ನಾಗ ಸ್ವಾಮಿ. ಹಾ, ಆಕಿ ಗೌರಿ ಅಮ್ಮ ಬರ್ತಾವ ನೋಡು.
ಇದು ಬಳೆ ಪದ್ಮಾವತಿ ಟೆಂಪಲ್. ಇವತ್ತು ನಾವು ಇರೋದು ಬಳೆ ಪದ್ಮಾವತಿ ಟೆಂಪಲ್. ಇಲ್ಲೇ ಇದೆ, ನೋಡ್ಕೊಳ್ಳೋಣ ಇಲ್ಲಿ. ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿ, ಮೂಲ ಸ್ಥಳ. ಬಳೆ ಪದ್ಮಾವತಿ ದೇವಸ್ಥಾನದಲ್ಲಿ ಇವತ್ತು ಗೊತ್ತಿಲ್ಲ ವಿಡಿಯೋ ಮಾಡ್ಬೋದೋ ಇಲ್ವೋ. ಸದ್ಯಕ್ಕೆ ನನಗಂತೂ ಬೋರ್ಡ್ ಎಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡ್ಬೋದೋ ಇಲ್ವೋ. ಕರೆಂಟು ಹೋಯ್ತು, ಕತ್ಲು, ಕರೆಂಟು ಹೋಗಿದೆ.
ಇಲ್ಲಿ ಅಜ್ಜ ಒಬ್ಬ ತಾತಪ್ಪ ಮಾಡೋದು ಬೆಂಗಳೂರಿನಲ್ಲಿ ಇದೆಯಲ್ಲ ಮುಕ್ತಿನಾಗ, ಅಲ್ಲಿ ಆ ದೇವಸ್ಥಾನ ಊಟ ಮಾಡ್ಕೊಂಡು.
ಕರೆಂಟು ಅಲ್ಲಿದೆ, ಇಲ್ಲಿಲ್ಲ. Mostly closing. ಇದು ಬಳೆ ಪದ್ಮಾವತಿದು, ಬಟ್ ಟೆಂಪಲ್ ಕ್ಲೋಸ್ ಇದೆ, ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಇದು ಫೋಟೋ ತಗೊಂಡ್ಬಿಡಿ.
ನಮಸ್ಕಾರ ಹಾಕ್ಬಿಡ.
ಈ ಕಡೆ ಬರ್ರಿ.
ಬನ್ನಿ ಬನ್ನಿ. ಕೊನೆಗೂ ಬಳೆ ಪದ್ಮಾವತಿ ದರ್ಶನ ಆಯಿತು. ಆಗಲಿಲ್ಲ, ಕ್ಲೋಸ್ ಆಗಿದೆ ಅಂತ ಫೀಲ್ ಮಾಡಿದ್ವಿ. ಕರೆದು ದರ್ಶನ ಕೊಟ್ಟಿದ್ದಾರೆ.
ನೋಡಿ, ಚೆನ್ನಾಗಿತ್ತು.
ಹ್ಯಾಪಿ. ಹ್ಯಾಪಿ ಹ್ಯಾಪಿ ಹ್ಯಾಪಿ. ದೇವ್ರ ದರ್ಶನ ಆಯಿತು, ಬಳೆ ಪದ್ಮಾವತಿ ದರ್ಶನ ಆಯಿತು.
ದರ್ಶನ.
ನಾನು ಅವಾಗಲೇ ಆಗಿಲ್ಲ ಅಂತ ಹೇಳಿದ್ದೆ, ಈಗ ಆಯಿತು. ನಾವೇ ಲಾಸ್ಟ್ ದರ್ಶನ. ಊಟ ಮಾಡ್ಕೊಂಬಂದು ದರ್ಶನ ಮಾಡಿದ್ದೀವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು.
ಪ್ರಸಾದ.
ಪ್ರಸಾದ.
ದರ್ಶನ ಜೊತೆಗೆ ಪ್ರಸಾದವೂ ಆಯ್ತು.
ಆಯಿತು, ಪ್ರಸಾದನೂ ಆಯಿತು, ದರ್ಶನನೂ ಆಯಿತು, ಎರಡೂ ಆಯಿತು. ಖುಷಿ ಆಯಿತು. ಬಳೆ ಪದ್ಮಾವತಿ ಅದೊಂದು ನೋಡೋಣ ಅಂದ್ಕೊಂಡ್ವಿ, ಅದು ಬಾಗ್ಲು ಹಾಕಿದ್ರು ಬುದ್ಧಂದು. ಬುದ್ಧ ತಾನೇ ಅಕ್ಕ? ಬುದ್ಧ ತಾನೇ ಅದು? ಬುದ್ಧ.
ಈ ಕಡೆ ಯಾವುದೋ ಒಂದು ಇದೆ ರೀ. ನೋಡಿ, ಮಹಾಸತಿ ಅಮ್ಮನವರು, ಭೂತರಾಜರಾಯರು. ಓಪನ್ ಇರಲೇನೋ? ಕ್ಲೋಸ್ ಆಗಿದೆ.
ಎಲ್ಲ ಲೈಟ್ ಆಫ್ ಮಾಡಿಬಿಟ್ರು. ಎಲ್ಲಾದ್ರೂ ಲೈಟ್ ಆಫ್ ಮಾಡಿದ್ರು.
ಫೋಟೋ ತಗೊಂಡ ಒಂದು ಅಷ್ಟು ಜನ.
ಹಾಂ, ಎಲ್ಲ ಲೈಟ್ ಆಫ್ ಮಾಡಿದ್ರು ಫ್ರೆಂಡ್. ಒಟ್ನಲ್ಲಿ ದರ್ಶನ ಅಂತೂ ಆಯಿತು, ದರ್ಶನ ಅಂತೂ ಆಯಿತು. ನಾನು ಫೀಲ್ ಆಯಿತು ದರ್ಶನ ಆಗಲಿಲ್ಲ ಅಂತ, ಬಟ್ ದರ್ಶನ ಆಯಿತು.
ಒಳಗಡೆ ಅಲ್ಲ.
ತುಂಬ ಚೆನ್ನಾಗಿದ್ದಾರೆ ಅಮ್ಮನವ್ರು ನೋಡೋಕ್ಕೆ, ಬಳೆ ಪದ್ಮಾವತಿಯವರು.
ಬರ್ರಿ, ಅಲ್ಲೊಂದು ಎಲ್ಲರೂ ಒಂದು ಫೋಟೋ ತಗೊಂಡು ಬರೋಣ. ಹಲೋ.
ಬಳೆ ಬಳೆ ಪದ್ಮಾವತಿ.
ನಾನು ಚಪ್ಪಲಿ ಹಾಕೊಂಡ್ರೆ ಬಿಚ್ಚ ಬರ್ಲ, ಬಿಚ್ಚಿದ್ರೆ ಹಾಕೋದು.
ಎರಡು.
ತೆಗೀರಿ, ಒಂದು ಫೋಟೋ ತೆಗೀರಿ. ಲೈವ್ ಇದೆಯಾ?
ಹ್ಞೂ.